ನೆಲ್ಲಿದಡಿಗುತ್ತು ದೈವದ ಆಚರಣೆ ಅಡ್ಡಿ ವಿಚಾರ. ಎಸ್ಇಝೆಡ್ ನಡಿ ಇರುವ ನೆಲ್ಲಿದಡಿಗುತ್ತು ದೈವಸ್ಥಾನ ಹಾಗೂ ಆ ಕುಟುಂಬದ ಆರಾಧನೆಗೆ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು. ಆ ದೈವಸ್ಥಾನದ ಐದೂವರೆ ಎಕರೆ ಭೂಮಿ ಕುಟುಂಬಕ್ಕೆ ನೀಡಬೇಕು. ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟವರಿಗೆ ಮನವಿ ಮಾಡ್ತೇವೆ. ನೆಲ್ಲಿದಡಿಗುತ್ತು ಹೋರಾಟ ಸಮಿತಿಯೊಂದಿಗೆ ಎಂದೂ ಇರ್ತೇವೆ. ಮುಂದಿನ ಹೋರಾಟದಲ್ಲಿ ನೆಲ್ಲಿದಡಿಗುತ್ತುವಿನ ಹೋರಾಟ ಸಮಿತಿಯೊಂದಿಗೆ ವಿಎಚ್ಪಿ ಇರಲಿದೆ. ಈ ಕುರಿತು ಎಸ್ಇಝೆಡ್ ಅಧಿಕಾರಿಗಳು ಸೂಕ್ತ ವ್ಯವಸ್ಥೆ ಮಾಡಲಿ. ಅದು ಬಿಟ್ಟು ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡಬೇಡಿ. ತುಳುವರ ಮೂಲ ಶಕ್ತಿಯಾಗಿದೆ ದೈವಾರಾಧನೆ. ತುಳುವರ ನಂಬಿಕೆಗೆ ನೋವುಂಟು ಮಾಡಿದರೆ ತುಳುನಾಡಿನ ಜನತೆ ಸುಮ್ಮನಿರಲ್ಲ ಎಂದು ಶರಣ್ ಪಂಪವೆಲ್ ಹೇಳಿದರು.
ಅಂಥದೇ ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಒಂದು ದೈವಸ್ಥಾನ ಬಜ್ಪೆ ಗ್ರಾಮದ ನೆಲ್ಲಿದಡಿ ಗುತ್ತುವಲ್ಲಿರುವಂತಹ ಜುಮಾದಿ ಬಂಟ ದೈವಸ್ಥಾನ. ಇವತ್ತು ಆ ಮಣ್ಣಿನ ಶಕ್ತಿ ಎಷ್ಟಿದೆ ಅಂತ ಕೇಳಿದರೆ, ನಾವು ನಿನ್ನೆ ಅಲ್ಲಿ ಹೋಗಿದ್ವಿ ಅದನ್ನು ನೋಡಬೇಕು ಅಂತ. ಅಲ್ಲಿ ಹೋಗಿ ನೋಡಬೇಕಾದ್ರೇ ಒಂದು ರೀತಿಯಲ್ಲಿ ಮೈಯೆಲ್ಲ ಜುಮ್ಮ ಅನಿಸ್ತದೆ. ಆ ಎಂಟುನೂರು ವರ್ಷ ಇತಿಹಾಸ ಇರುವಂತಹ ಅಲ್ಲಿಯ ನಡೆದು ಬಂದಂತಹ ಆ ದೈವಾರಾಧನೆಯ ಬಗ್ಗೆ ಲಕ್ಷ್ಮಣ್ ಚೌಟ್ರು ಮಾತಾಡಬೇಕಾದ್ರೆ ಭಾಳ ನಮಗೆ ಆಶ್ಚರ್ಯ ಅನಿಸ್ತು. ಅಲ್ಲಿ ಒಂದು ತೀರ್ಥಬಾವಿನೂ ಇದೆ.